ಪ್ರಿಯ ಕನ್ನಡಿಗರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Pujari stories YouTube channel. ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದ ನಂಬರ್ ಒನ್ anchor, ಇವರ ಆಂಕರಿಂಗ್ ಅಂದರೆ ಮಕ್ಕಳಿಗೂ ವಯಸ್ಕರಿಗೂ ವೃದ್ಧರಿಗೂ ಹೀಗೆ ಮೂರು ವರ್ಗದ ಜನರಿಗೂ ಇವರು ಅಚ್ಚುಮೆಚ್ಚು. ಇವರು ಆಂಕರಿಂಗ್ ಮಾಡೋ ರೀತಿ, ಶೈಲಿ, ಭಾಷಾ ಶೈಲಿ ಹೀಗೆ ಎಲ್ಲವನ್ನು ಇವರನ್ನು ಒಳಗೊಂಡಿದೆ. ಎಸ್ ಹೌದು, ಅವರೇ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕರ್ನಾಟಕದ ನಂಬರ್ ಒನ್ anchor anushree ಅವರು. ಎಸ್ ಹೌದು, ಆಂಕರಿಂಗ್ ವಿಷಯದಲ್ಲಿ ಇಷ್ಟೊಂದು ಜನಪ್ರಿಯತೆ ಪಡೆದಿರುವ ಆಂಕರಿಂಗ್ anushree ಅವರು ಆಂಕರಿಂಗ್ಗೆ ಗುಡ್ ಬೈ ಹೇಳಲು ನಿರ್ಧರಿಸಿದ್ದಾರೆ. ಹಾಗಾದರೆ anushree ಅವರು ಯಾಕೆ ಆಂಕರಿಂಗ್ಗೆ ಗುಡ್ ಬೈ ಹೇಳಲು ನಿರ್ಧರಿಸಿದ್ದಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡೋಣ. anchor anushree ಹೆಸರು kannada ನಾಡಲ್ಲಿ ಮಾತ್ರವಲ್ಲ, ಪೂರ್ತಿ ಪಶ್ಚಿಮ ತೀರದಲ್ಲೂ ಭಾರಿ ಸದ್ದು ಮಾಡುತ್ತಿದೆ. ಎಸ್ ಹೌದು, ಯಾಕೆಂದರೆ ದೂರದ ದೇಶಗಳಲ್ಲಿ ಇರುವ ಕನ್ನಡಿಗರ ಸಮೇತ ಬೇರೆ ಬೇರೆ ಭಾಷಿಕರು ಕೂಡ anchor anushree ಅವರ ಆಂಕರಿಂಗ್ ಮಾತಿನ ಶೈಲಿಯನ್ನು ಇಷ್ಟಪಡುತ್ತಾರೆ. ಕನ್ನಡದ ರಿಯಾಲಿಟಿ ಶೋ ಅಖಾಡದಲ್ಲಿ anchor anushree ಅವರ ನಿರೂಪಣೆ ಕಾರಣಕ್ಕೆ ಎಷ್ಟೋ ಕಾರ್ಯಕ್ರಮಗಳು ಗೆದ್ದು ಬೀಗಿವೆ. ಹೀಗಿದ್ದಾಗಲೇ anchor anushree ಅವರಿಂದ ನಿವೃತ್ತಿ ಘೋಷಣೆಯಾಗಿದೆ, ಅದು ಆಂಕರಿಂಗ್ ವಿಷಯದಲ್ಲಿ. ಎಸ್ ಹೌದು, ಅದು ಕನ್ನಡದ ಕಿಚ್ಚ ಸುದೀಪ್ ಅವರ ಎದುರಿನಲ್ಲಿ. ಹೌದು, anchor anushree ಅವರು ಮೂವತ್ತಾರು ವರ್ಷ ವಯಸ್ಸು ಕಳೆದರೂ ಮದುವೆ ಆಗಿಲ್ಲ. ಹೀಗೆ ಆಂಕರಿಂಗ್ anushree ಅವರ ಕೋಟಿ ಕೋಟಿ ಅಭಿಮಾನಿಗಳು ಯಾವಾಗ anchor anushree ಅವರ ಮದುವೆ ಆಗುತ್ತೋ ಅನ್ನೋ ಕುತೂಹಲದಲ್ಲೇ ಕಾಯುತ್ತಿದ್ದಾರೆ. ಹಲವು ದಿನಗಳಿಂದಲೂ anchor anushree ಅವರ ಮದುವೆ ಆಗುತ್ತಾರೆ ಅಂತ ಕನ್ನಡಿಗರು ಕಾಯುತ್ತಿದ್ದಾರೆ. ಇದೆಲ್ಲ ಇರುವಾಗಲೇ ದಿಢೀರ್ ಅಂತ anchor anushree ಅವರು ಆಂಕರಿಂಗ್ ಅಂದರೆ ನಿರೂಪಣೆಗೆ ನಿವೃತ್ತಿ ಘೋಷಣೆ ಮಾಡಿದ್ದಾರೆ, ಅದು ಕಿಚ್ಚ ಸುದೀಪ್ ಅವರ ಎದುರೇ. anchor anushree ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಎಸ್, ಪ್ರತಿ ವಾರ ಟಿವಿ ಮುಂದೆ ಬಂದು ಮತ್ತು ಇಡೀ kannada ನಾಡಿನ ಜನರೆಲ್ಲ ರಂಜಿಸುವ anchor anushree ಅವರು ಯಾವ ಸಿನಿಮಾ ಸ್ಟಾರ್ಗೂ ಕಮ್ಮಿ ಇಲ್ಲ. ಎಸ್ ಹೌದು, anchor anushree ಅವರು ಯಾವ ಸಿನಿಮಾ ಸ್ಟಾರ್ಗೂ ಕಮ್ಮಿ ಇಲ್ಲದಂತೆ ಅಭಿಮಾನಿಗಳ ಬಳಗವನ್ನು ಹೊಂದಿದ್ದಾರೆ. ಅದರಲ್ಲೂ anchor anushree ಅವರ ಮಾತಿಗೆ ದೊಡ್ಡ ಮಟ್ಟದಲ್ಲಿ ಫ್ಯಾನ್ಸ್ ಇದ್ದಾರೆ ಮತ್ತು ಹರಳು ಹುರಿದಂತೆ anushree ಮಾತು ಆಡುತ್ತಿದ್ರೆ ವೀಕ್ಷಕ ಪ್ರಭುಗಳು ತಮ್ಮ ತಮ್ಮ ಮನೆಯ ಟಿವಿ ಸ್ಕ್ರೀನ್ ಬಿಟ್ಟು ಎಲ್ಲೂ ಹೋಗುವುದಿಲ್ಲ. ಆದರೆ anchor anushree ಅವರು ಜೀ kannada ಸರಿಗಮಪ ಕಾರ್ಯಕ್ರಮದಲ್ಲಿ ತಾವು ಆಂಕರಿಂಗ್ ಮಾಡಲ್ಲ ಅಂತ ವೇದಿಕೆಯಿಂದ ಕೆಳಗೆ ಇಳಿದ ಘಟನೆ ನಡೆದಿದೆ. ಅಷ್ಟಕ್ಕೂ ನಟ ಕಿಚ್ಚ ಸುದೀಪ್ ಅವರು ವಿಶೇಷ ಅತಿಥಿಯಾಗಿ ಜೀ kannada ಸರಿಗಮಪ ಕಾರ್ಯಕ್ರಮಕ್ಕೆ ಬಂದಿದ್ದರು. ಈ ಸಮಯದಲ್ಲಿ ಕಿಚ್ಚ ಸುದೀಪ್ ಅವರ ಮಗಳು ಹಾಡು ಹಾಡಿದ್ದರು. ಆಗ ವೇದಿಕೆ ಮೇಲೆ ಬಂದ ಕಿಚ್ಚ ಸುದೀಪ್ ಅವರು ಭಾವುಕ ಕ್ಷಣಕ್ಕೆ ಸಾಕ್ಷಿಯಾದರು. ಇಷ್ಟೆಲ್ಲ ನಡೆಯುವಾಗಲೇ ಕಿಚ್ಚ ಸುದೀಪ್ ಅವರ ಕೈಗೆ ನಿರೂಪಣೆ ಅಂದ್ರೆ ಆಂಕರಿಂಗ್ ಮಾಡಲು ಮನವಿ ಮಾಡಿ ಮೈಕ್ ಕೊಡಲಾಯಿತು ಕಿಚ್ಚ ಸುದೀಪ್ ಅವರಿಗೆ. ಎಸ್ ಹೌದು, ಕಿಚ್ಚ ಸುದೀಪ್ ಅವರ ಹವಾ ಜೋರು. ಹೀಗೆ ಕಿಚ್ಚ ಸುದೀಪ್ ಅವರು ತಮ್ಮ ಕೈಗೆ ಮೈಕು ಪಡೆದು ಮಾತನಾಡಲು ಶುರು ಮಾಡಿದ ಸಮಯದಲ್ಲಿ anchor anushree ಅವರು ಇನ್ನು ನಮಗೆ ಏನು ಕೆಲಸ, ನಾನು ಆಂಕರಿಂಗ್ ಮಾಡಲ್ಲ ಅಂತ ನಿವೃತ್ತಿ ಘೋಷಣೆ ಮಾಡಿಬಿಟ್ಟರು. ಆ ಮೂಲಕ ವೇದಿಕೆ ಬಿಟ್ಟು ಕೆಳಗೆ ಹೋದರು anchor anushree ಅವರು. ಆದರೆ ಇದು ತಮಾಷೆಗೆ ನಡೆದ ಘಟನೆ ಅಂತ ಕೆಲವರು ಹೇಳುತ್ತಿದ್ದರೆ, ಇದೇ ವೇಳೆ ಇನ್ನು ಕೆಲವರು ಇದು ಕಿಚ್ಚ ಸುದೀಪ್ ಅವರಿಗೆ anchor anushree ಅವರು ಸಲ್ಲಿಸಿದ ಗೌರವ ಅಂತ ಹೇಳುತ್ತಿದ್ದಾರೆ. ಮತ್ತೊಂದು ಕಡೆ anchor anushree ಅವರು ನಿರೂಪಣೆ ಬಿಟ್ಟು ನಿವೃತ್ತಿ ಆಗಿದ್ದಾರಾ ಅಂತ ಸೋಷಿಯಲ್ ಮೀಡಿಯಾದಲ್ಲಿ viral ಮಾಡಿದ್ದಾರೆ ಕೆಲವರು. ಈ ನಡುವೆ ಕಿಚ್ಚ ಸುದೀಪ್ ಅವರು ಅದ್ಭುತವಾಗಿ ಹಾಡು ಹೇಳಿ ಗಮನ ಸೆಳೆದರು. ಜೀ kannada ಸರಿಗಮಪ ಕಾರ್ಯಕ್ರಮ ಈ ವಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿ ಗಮನ ಸೆಳೆದಿದೆ. ಇದು anchor anushree ಅವರ ಆಂಕರಿಂಗ್ ಕುರಿತಾದ ವಿಡಿಯೋ ಆಗಿದೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.